ಏನಪ್ಪಾ ಇವನ ಕತೆ, ಬಿಸಿ ಬಿಸಿಯಾಗಿರೋ ರೈಸ್ ಬಾತು ಬೋಂಡವನ್ನ ತೋರಿಸ್ತಾ ಇದ್ದಾನೆ. ನಮಸ್ತೆ ಗೆಳೆಯರೇ. ಸೊ ಈ ಹಿಂದೆ ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ತಾಳು ಬೆಟ್ಟದಲ್ಲಿ ಒಂದು ಹೋಟೆಲ್ನ ಪರಿಚಯವನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಒಂದು ಅಜ್ಜಿಯ ಹೋಟೆಲನ್ನ ಇತ್ತೀಚೆಗೆ ತಾನೇ ಪರಿಚಯವನ್ನ ಮಾಡಿಸಿದ್ದೆ. ತದನಂತರ ತಾಳು ಬೆಟ್ಟದಲ್ಲಿ ಒಂದು ಉತ್ತಮವಾದ ಹೋಟೆಲ್ನ ಪರಿಚಯವನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸೊ ಅದರಂತೆಯೇ ಇಂದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಒಂದು ಉತ್ತಮವಾದ ಹೋಟೆಲ್ನ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ಸೊ ತಾವೆಲ್ಲಿ ವೀಕ್ಷಣೆಯನ್ನ ಮಾಡ್ತಿದ್ದೀರಾ? ಸೊ ಮಲೆ ಮಹದೇಶ್ವರ ಬೆಟ್ಟ ತಾಳು ಬೆಟ್ಟದ ಏನ್ ಈ ಒಂದು ಆರ್ಚ್ ಇದೆ, ಎದುರು ಭಾಗದಲ್ಲಿ ಬಲಗಡೆಯಲ್ಲಿ ಇರ್ತಕ್ಕಂಥ ಈ ಒಂದು ಹೋಟೆಲ್ನಲ್ಲಿ ಉತ್ತಮವಾದ ಒಂದು ತಿಂಡಿಯ ವ್ಯವಸ್ಥೆಯನ್ನ ನೀಡಲಾಗುತ್ತೆ. ಸೊ ಪಕ್ಕದಲ್ಲಿ ಇನ್ನೊಂದು ಹೋಟೆಲ್ ಸಹ ಇದೆ, ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಇದು ಚಕ್ಲಿ ಸಖತ್ ಫೇಮಸ್ ಕಣ್ರಿ. ಸಾಮಾನ್ಯವಾಗಿ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಅವರ ಒಂದು ಪರಿಚಯವನ್ನು ಇಟ್ಕೊಂಡ್ರೆ ನಿಮ್ಗೆ ಒಂದು ಉತ್ತಮವಾದ ಚಕ್ಲಿ ಎಲ್ಲ ಮನೆಗೆ ತಗೊಂಡು ಹೋಗ್ತಾರೆ ಲೋಡ್ ಲೋಡ್ ಗಟ್ಲೆ. ಸೊ ಹಾಗೆ ಇಲ್ಲಿ ಮಹದೇಶ್ವರರ ತಾಳು ಬೆಟ್ಟದ ಮಹದೇಶ್ವರರ ಸನ್ನಿಧಿಯಲ್ಲಿ ಆ ಏನು ಡ್ರೈವರ್ಗಳಿಗೆ, ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಒಂದು ಉತ್ತಮವಾದ ಒಂದು ಹೋಟೆಲ್ ಬೇಕು ಅಂದ್ರೆ ಸೊ ಈ ಒಂದು ಹೋಟೆಲ್ಗೆ ಆಗಮಿಸಿ ನಿಮ್ಗೆ ಸೂಕ್ತವಾದಂತಹ ಒಂದು ತಿಂಡಿಯ ವ್ಯವಸ್ಥೆಯನ್ನ, ಊಟದ ವ್ಯವಸ್ಥೆಯನ್ನ ನೀಡಲಾಗುತ್ತದೆ. ಸೊ ನಾನಂತೂ ಊಟ ತಿಂಡಿ ವಿಚಾರದಲ್ಲಿ ಆ, ರುಚಿ ಶುಚಿ ಎರಡನ್ನೂ ಸಹ ಚೆಕ್ ಮಾಡ್ತೀನಿ. ಇದು ನನ್ನ ಮೆಂಟಾಲಿಟಿ. ಸೊ ನಾ ಎಲ್ಲೇ ಹೋದರೂ ರುಚಿಯಾಗಿರ್ಬೇಕು, ಶುಚಿಯಾಗಿರ್ಬೇಕು. ಆ ತರಹ ನೋಡೋದಾದ್ರೆ ತಾಳು ಬೆಟ್ಟದಲ್ಲಿರ್ತಕ್ಕಂಥ ಈ ಒಂದು ಹೋಟೆಲ್ ಬೆಟರ್ ಅಂಡ್ ಗುಡ್ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನನಗೆ ಈ ಒಂದು ಹೋಟೆಲ್ನಲ್ಲಿ ತುಂಬಾ ಇಷ್ಟವಾದಂತಹ ತಿಂಡಿ ಅಂದ್ರೆ ರೈಸ್ ಬಾತ್. ತುಂಬಾ ತುಂಬಾ ಫೇಮಸ್ ಕಣ್ರಿ. ರೈಸ್ ಬಾತ್ ಏನ್ ಟೇಸ್ಟ್ ಕೊಡ್ತಾರೆ ಅಂದ್ರೆ ಬಿಸಿ ಬಿಸಿಯಾಗಿರ್ತದೆ. ಸರಿಸುಮಾರು ಬೆಳಿಗ್ಗೆ ಒಂದು ಎಂಟು ಗಂಟೆಯ ಸಮಯಕ್ಕೆ ಇಲ್ಲಿ ವಿಸಿಟ್ ಹಾಕ್ಬಿಟ್ರೆ ರೈಸ್ ಬಾತ್ ಬಿಸಿ ಬಿಸಿಯಾಗಿರ್ತದೆ. ಹಾಗೆ ಒಂದು ಬೋಂಡಾ ತಪ್ಪರ ವಡೆ ಏನಾರು ಒಂದು ಕೊಟ್ರೆ ಅಂತೂ ಅಲ್ಟಿಮೇಟ್, ಒಂದಕ್ಕೊಂದು ರುಚಿನೋ ರುಚಿ, ಸಖತ್ ಟೇಸ್ಟ್. ಅದ್ರಲ್ಲೂ ಈ ಅವರೆಕಾಯಿ ಕಾಲದಲ್ಲಂತೂ ಬಂದ್ಬಿಟ್ರೆ ಒಳ್ಳೆ ಅವರೆಕಾಯಿ ರೈಸ್ ಬಾತ್ ಕೊಡ್ತಾರೆ, ಹೆಂಗಿರುತ್ತೆ ಗೊತ್ತೇನ್ರಿ ಟೇಸ್ಟು. ನಾನು ಹೇಳಿದ್ನಲ್ಲ ಆಗ್ಲೇ, ನನಗೆ ಶುಚಿ ರುಚಿ ಎರಡುವೆ ಅಚ್ಚುಕಟ್ಟಾಗಿದ್ರೆ ಮಾತ್ರ ನಾನು ಆ ಒಂದು ಸ್ಥಳಕ್ಕೆ ಭೇಟಿ ನೀಡ್ತೀನಿ. ಸೊ ಅದರಲ್ಲಿ ನಾನು ಈಗಾಗಲೇ ಮಲೆ ಮಹದೇಶ್ವರ ಬೆಟ್ಟದಲ್ಲಿರ್ತಕ್ಕಂಥ ಜೇಸಸ್ ಹೋಟೆಲ್ ಅನ್ನು ಪರಿಚಯ ಮಾಡಿದೆ. ಸೊ ಹಾಗೆ ಒಂದು ಅಜ್ಜಿಯವರ ಒಂದು ಹೋಟೆಲ್ ಸಹ ಪರಿಚಯ ಮಾಡಿದೆ. ಅದರಂತೆ ತಾಳು ಬೆಟ್ಟದಲ್ಲಿರ್ತಕ್ಕಂಥ ಒಂದು ಅಲ್ಟಿಮೇಟ್ ಹೋಟೆಲ್ ಅಂದ್ರೆ ಸೊ ಈ ಒಂದು ಹೋಟೆಲ್ ಇಲ್ಲಿಗೆ ಆಗಮಿಸಿ. ಸೊ ನಮ್ಮ ಚಾನಲ್ ಹೆಸರು ಹೇಳಿಯಪ್ಪ, ನಾವು ಹೋದಾಗ ನಮ್ಮನ್ನ ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೊಂತಾರೆ. ಸೊ ಹಾಗೆ ದೋಸೆ, ರೈಸ್ ಬಾತು, ಇಡ್ಲಿ ಸಖತ್ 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 ಟೇಸ್ಟ್ ಆಗಿ ಕೊಡ್ತಾರೆ ಕಣ್ರಿ. ತುಂಬಾ ಒಂದಕ್ಕೊಂದು ಚೆನ್ನಾಗಿರ್ತದೆ. ಸೊ ನನಗೆ ಇಷ್ಟವಾದಂತಹ ತಿಂಡಿ ಅಂದ್ರೆ ರೈಸ್ ಬಾತು. ತಾವು ಸಹ ಒಂದ್ಸಲ ಟೇಸ್ಟ್ ಮಾಡಿ, ಆಮೇಲೆ ನೀವು ಕಮೆಂಟ್ ಮಾಡಿ ಬೇಕಾದ್ರೆ.
ಸರ್ ಈ ತರ ಇತ್ತು, ಈ ತರ ಇತ್ತು ಅಂತ ನೀವು ಕಮೆಂಟ್ ಮಾಡಿ. ರೈಸ್ ಬಾತ್ ಮಾತ್ರ ಅಲ್ಟಿಮೇಟ್. ಡ್ರೈವರ್ಗಳು ಆ ಹೆಚ್ಚಾಗಿ ಡ್ರೈವರ್ಗಳು ಆಗಮಿಸ್ತಾರೆ, ಯಾಕಂದ್ರೆ ಈ ಹೋಟೆಲ್ನ ಒಂದು ಪರಿಚಯವನ್ನು ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ ಒಂದು ಉತ್ತಮವಾದ ಒಂದು ತಿಂಡಿ ವ್ಯವಸ್ಥೆ ಬೇಕಂದ್ರೆ ಇಲ್ಲಿಗೆ ಆಗಮಿಸ್ತಾರೆ. ಬಹಳ ಅದ್ಭುತವಾಗಿದೆ, ಬೆಟರ್ ಅಂಡ್ ಗುಡ್, ಬಹಳ ಶುಚಿಯಾಗಿ ರುಚಿಯಾಗಿರ್ತದೆ, ತುಂಬಾ ಚೆನ್ನಾಗಿ ಕೊಡ್ತಾರೆ. ಹಾಗೆ ಟೀ ಸಹ ಸಿಗುತ್ತೆ. ಹಾಗೆ ಪಕ್ಕದ ಹೋಟೆಲ್ ಅಲ್ಲಿ ಚಕ್ಲಿ ಮತ್ತೆ ಇನ್ನಿತರ ಪದಾರ್ಥಗಳು ಸಿಗುತ್ತೆ, ಮದ್ದೂರು ವಡೆ ಎಲ್ಲ ಸಿಗುತ್ತೆ. ಸೊ ಪಕ್ಕದ ಹೋಟ್ಲಲ್ಲಿ ಚಕ್ಲಿ ಫೇಮಸ್, ಸಾಕಷ್ಟು ಜನ ಭಕ್ತಾದಿಗಳು ಅವ್ರ ಊರುಗಳಿಗೆ ತೆಗೆದುಕೊಂಡು ಹೋಗ್ತಾರೆ. ಸೊ ಹಾಗೆ ನಮ್ಮ ಈ ಒಂದು ತಾಳ್ಬೆಟ್ಟದಲ್ಲಿ ಇರ್ತಕ್ಕಂಥ ಈ ಒಂದು ಹೋಟೆಲ್ನ ಒಂದು ಭೇಟಿಯನ್ನ ನೀಡಿ ನೀವು ಒಂದು ತಿಂಡಿಯ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ, ಬಹಳ ಅದ್ಭುತವಾಗಿದೆ. ಆಮೇಲೆ ಇನ್ನೊಂದು ರೇಟ್ ಅಂತ ಬಂದಾಗ ಒಂದು ಹಿತಿ ಮಿತಿ ಇರ್ತದೆ, ಹೆಚ್ಚಾಗೂ ಇಲ್ಲ ಕಡಿಮೆನೂ ಇಲ್ಲ, ಒಂದು ಮಧ್ಯಮ. ಆ ಅವ್ರು ಕೊಡ್ತಕ್ಕಂಥ ಫುಡ್ಗೆ ತಕ್ಕನಾಗೆ ಒಂದು ಬೆಲೆಯನ್ನು ಸಹ ನಿಗದಿ ಮಾಡಿರ್ತಾರೆ. ಸೊ ಏನೋ ಚೆನ್ನಾಗಿಲ್ದಿರೋ ಫುಡ್ ಕೊಟ್ಬಿಟ್ಟು ಹೆಚ್ಚಾಗಿ ರೇಟ್ ತಕೊಳ್ಳೋದು, ಇಲ್ಲ ಚೆನ್ನಾಗಿರೋ ಫುಡ್ ಕೊಟ್ಬಿಟ್ಟು ಕಡಿಮೆ ರೇಟ್ ತಕೊಳ್ಳೋದು, ಆ ತರ ಏನೂ ಇಲ್ಲ. ಒಂದು ಮೀಡಿಯಂ, ಒಂದು ಮಿಡಲ್ ರೇಂಜ್ ಅಲ್ಲಿ ಒಂದು ಉತ್ತಮವಾದ ಒಂದು ಬೆಲೆಯನ್ನ ನಿಗದಿಪಡಿಸಿ ಉತ್ತಮವಾದ ತಿಂಡಿಯ ವ್ಯವಸ್ಥೆಯನ್ನ ಈ ಹೋಟೆಲ್ನಲ್ಲಿ ನೀಡಲಾಗಿದೆ ಬಂಧುಗಳೇ. ಸೊ ತಾಳುಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ, ತಿಂಡಿ ಮಾಡಿ, ಸೊ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ ಇಷ್ಟ ಬಂದದ್ ಮಾಡಿ, ನಮ್ ಚಾನಲ್ಗಂತೂ ಒಳ್ಳೇದ್ ಮಾಡಿ. ಧನ್ಯವಾದಗಳು. ಉಗೇ ಮಾದಪ್ಪ.